ಈ ಪ್ರಧಾನಿಯ ಮಗ ಬೈಕ್ ಇಂಜಿನ್ ಹಾಕ್ಬಿಟ್ಟು ಕಾರ್ನ ಓಡಿಸೋದಕ್ಕೆ ಟ್ರೈ ಮಾಡಿದ್ರ. ಕಂಪ್ನಿ ಇಡಬೇಕು, ಫ್ಯಾಕ್ಟ್ರಿಗೆ ಜಾಗ ಬೇಕು ಅಂತ ರೈತರದ್ದು ಜಾಗನ ಕಬಳಿಸಿದ್ರ. ಪ್ರಧಾನಿ ಮಗ ಆದರೂ ಆ ಕಂಪ್ನಿ ಫೇಲ್ ಆಯ್ತಾ? ಸೊ ಇದನ್ನೆಲ್ಲ ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋ ಲೆಂತಿ ಇರುತ್ತೆ, ಬಟ್ ಈ ಇನ್ಫಾರ್ಮೇಷನ್ ನೀವು ಹುಡುಕಿದ್ರು ಎಲ್ಲೂ ಸಿಕ್ಕಲ್ಲ. ನಾನು ಹಲವಾರು ಆರ್ಟಿಕಲು, ಲೇಖನಗಳನ್ನ, ಆರ್ಟಿಕಲ್ನ ಅಧ್ಯಯನ ಮಾಡಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಬೋರಿಂಗ್ ಅನ್ಸಿದ್ರು ಕಂಪ್ಲೀಟ್ ವಿಡಿಯೋ ನೋಡಿ, ಖಂಡಿತ ನಿಮಗೆ ಇದು ಯೂಸ್ಫುಲ್ ಅನ್ಸೇ ಅನಿಸುತ್ತೆ. ಹಲವಾರು ಹೊಸ ವಿಷಯಗಳನ್ನ ನೀವು ತಿಳ್ಕೊಂಡೇ ತಿಳ್ಕೊತೀರಿ. ಸೊ ಮಾರುತಿ ಸುಜುಕಿ ಹಿಸ್ಟ್ರಿಗೂ ಪ್ರಧಾನಿ ಮಗನಿಗೂ ಏನು ಸಂಬಂಧ, ಇಂದಿರಾ ಗಾಂಧಿ ಅವರ ಮಗ ಸಂಜಯ್ ಗಾಂಧಿ ಅವ್ರಿಗೇನು ಸಂಬಂಧ, ಇದನ್ನೆಲ್ಲ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಮಾರುತಿ ಸುಜುಕಿ ಹಿಸ್ಟ್ರಿ ನಿಮಗೆ A to Z ಇದರಲ್ಲಿ ಗೊತ್ತಾಗುತ್ತೆ. ಸೊ ಮೊದಲನೇದಾಗಿ ಮಾರುತಿ ಸುಜುಕಿ ಹಿಸ್ಟ್ರಿ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಾವೇನು ತಿಳ್ಕೊಬೇಕು ಅಂದರೆ ಪೀಪಲ್ಸ್ ಕಾರ್ ಅನ್ನೋ ಕಾನ್ಸೆಪ್ಟ್. ಈ ಪೀಪಲ್ಸ್ ಕಾರ್ ಅನ್ನೋ ಕಾನ್ಸೆಪ್ಟು ಉದಯ ಆಗಿದ್ದು ಜರ್ಮನಿಯಲ್ಲಿ. ಹಿಟ್ಲರ್ ಏನಿದ್ದ, ಹಿಟ್ಲರು ಅವಾಗ ಅಧಿಕಾರದಲ್ಲಿದ್ದ ಜರ್ಮನಿಯಲ್ಲಿ. ಸೊ ಅವನಿಗೊಂದು ಆಸೆ ಇತ್ತು, ನಮ್ಮ ದೇಶದ ಎಲ್ಲ ಜನಗಳು ಕಾರಲ್ಲಿ ಓಡಾಡಬೇಕು ಅಂತ ಆಸೆ ಇರುತ್ತೆ. ಏನಕ್ಕೆ ಕಾರಲ್ಲಿ ಓಡಾಡಬೇಕು? ಅವಾಗ ಅಮೇರಿಕದಲ್ಲಿ ಫಾರ್ಡ್ದು ಮಾಡೆಲ್ ಟಿ ಅಂತ ಇರುತ್ತೆ. ಅದು ಪ್ರತಿ ಜನಸಾಮಾನ್ಯನಿಗೂ ಸಿಗೋ ಥರ ಕಡಿಮೆ ದರದಲ್ಲಿದ್ದು ಎಲ್ಲರ ಹತ್ರನೂ ಫೋರ್ಡ್ ಮಾಡೆಲ್ ಟಿ ಪ್ರಪಂಚದ ಅತಿ ಹೆಚ್ಚು ಮಾರಾಟವಾದ ಕಾರ್ ಆಗಿನ ಕಾಲಕ್ಕೆ. ಸೊ ಅದಿರುತ್ತೆ. ಸೊ ಜರ್ಮನಿ ನಾವೇನಕ್ಕೆ ಕಡಿಮೆ, ಜನ ನಮ್ಮ ಹತ್ರನೂ ಕಾರಲ್ಲಿ ಓಡಾಡಬೇಕಲ್ಲ ಅಂತ ಹಿಟ್ಲರ್ಗೊಂದು ಆಸೆ ಹುಟ್ಟುತ್ತೆ. ಸೊ ಅವಾಗಿನ ಫೋಕ್ಸ್ ವ್ಯಾಗನ್ VW ಏನು ಪೋಲೆಲ್ಲ ನೋಡ್ತೀವಿ VW, ಆ ಕಂಪ್ನಿ ಮುಖ್ಯಸ್ಥನ ಕರೆದು ನನಗೊಂದು ಕಾರ್ ಮಾಡಿಕೊಡಪ್ಪ, ನಾನು ಅದನ್ನು ನೋಡ್ತೀನಿ, ನಾನು ಅಪ್ರೂವ್ ಮಾಡಿದ್ಮೇಲೆ ನಿನ್ನದನ್ನ ಮಾಸ್ ಪ್ರೊಡಕ್ಷನ್ ಮಾಡೋವಂಥ ಜನಕ್ಕೆ. ಆ ಕಾರ್ ಹೆಂಗಿರಬೇಕು ಅಂದರೆ ಅತ್ಯುತ್ತಮ ಮೈಲೇಜ್ ಕೊಡಬೇಕು, ಒಳ್ಳೆ ಮೈಲೇಜ್ ಕೊಡಬೇಕು, ಸ್ಪೇಷಿಯಸ್ ಆಗಿರಬೇಕು, ಸೇಫ್ಟಿನೂ ಇರಬೇಕು, ಜನನ್ನ A to B ಪಾಯಿಂಟ್ಗೆ ಕರ್ಕೊಂಡು ಹೋಗೋದಕ್ಕೆ ಯಾವುದೇ ತೊಂದರೆ ಆಗಬಾರ್ದು. ಸೊ ಇಷ್ಟೆಲ್ಲ ಹೇಳ್ತಾನೆ. ಸೊ ಅದಕ್ಕೆ VW engineers ಎಲ್ಲ ಕೂತ್ಕೊಂಡು ಸುಮಾರು ಹಲವಾರು ಟ್ರಯಲ್ ಆ್ಯಂಡ್ ಎರರು, ಒಂದು ಕಾರು ಒಂದು ಕಾರು ಎಲ್ಲ ಮಾಡಿ ಕೊನೆಗೆ ಬೀಟಲ್ ಅನ್ನೋದೊಂದು ಕಾರ್ ಮಾಡ್ತಾರೆ. ಆ ಬೀಟಲ್ ಅನ್ನೋದು ಈ ಥರ ಕಾರು ನೋಡಿರ್ತೀರಿ, ನಾನು ಇವಾಗ ಸ್ಕ್ರೀನಲ್ಲಿ ನಿಮ್ಗೆ ತೋರಿಸ್ತೀನಿ. ಸೊ ಬೀಟಲ್ ಅಂದರೆ ದುಂಬಿ ಅಂತ, ಒಂದು ವಿಧವಾದ ದುಂಬಿ ಅದು. ಸೊ ಆ ಥರ ಶೇಪ್ದು ಒಂದು ಕಾರ್ನ ಮಾಡ್ತಾರೆ VW engineers. ಒಳ್ಳೆ ಮೈಲೇಜ್ ಕೊಡ್ತಾ ಇರುತ್ತೆ, ತಕ್ಕನಾದ ಸೇಫ್ಟಿ ಇರುತ್ತೆ, ಎಲ್ಲ ಆಗಿನ ಕಾಲಕ್ಕೆ ಏನೇನು ಫೀಚರ್ಸ್ ಬೇಕು ಅದೆಲ್ಲ ಇರುತ್ತೆ, ಸ್ಪೇಷಿಯಸ್ ಇರುತ್ತೆ, ನಾಲ್ಕು ಜನ ಆರಾಮಾಗಿ ಕುಂತ್ಕೊಂಡು ಎ ಪಾಯಿಂಟಿಂದ ಬಿ ಪಾಯಿಂಟ್ಗೆ ಆರಾಮಾಗಿ ಹೋಗ್ಬೋದು. ಸೊ ಅದನ್ನು ಹಿಟ್ಲರ್ ಅಪ್ರೂವ್ ಕೊಟ್ಟು ಸೊ ಇಡೀ ಪ್ರಪಂಚಕ್ಕೆ ಅದನ್ನು ಎಲ್ಲ ಕಡೆಗೂ ಮಾರಾಟ ಮಾಡ್ತಾರೆ. ಅದನ್ನು ಅಮೇರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಅಮೇರಿಕದಲ್ಲೂ ಫಾರ್ಡ್ ಏನು ಅಲ್ಲಿದು ಓನ್ ಕಂಪ್ನಿ ಅದನ್ನು ಬೀಟ್ ಹೊಡೆಯುತ್ತೆ. ಸೊ ಪ್ರಪಂಚದಲ್ಲಿ ಅತಿ ಹೆಚ್ಚು ಮಾರಾಟವಾದ ಕಾರ್ ಆಗುತ್ತೆ ಬೀಟಲ್. ಸೊ ಆ ಕಾನ್ಸೆಪ್ಟು ಪೀಪಲ್ಸ್ ಕಾರ್ ಅನ್ನೋ ಕಾನ್ಸೆಪ್ಟು. ಸೊ ಭಾರತದಲ್ಲಿ ಸ್ವತಂತ್ರ ಬಂದಾಯಿತು, 1950 ಆಯಿತು. ಆವಾಗ ನಮ್ಮ ಭಾರತದಲ್ಲೂ ಪೀಪಲ್ಸ್ ಕಾರ್ ಅನ್ನೋದೊಂದು ಇರಬೇಕು, ಜನಸಾಮಾನ್ಯಕ್ಕೆ ಎಟಕುವ ದರದಲ್ಲಿ ಕಾರ್ಗಳನ್ನ ಮಾರಾಟ ಆಗಬೇಕು.